ಅನಾಮಿಕನ ವಿರುದ್ಧ ಕಾಂಗ್ರೆಸ್ ಶಾಸಕ ಸವದಿ ಆಕ್ರೋಶ ಹೊರಹಾಕಿದ್ದಾರೆ. ಅನಾಮಿಕನ ಮೂಲಕ ಖರ್ಚಾದ ಹಣವನ್ನ ಭರಿಸಬೇಕು ಸರ್ಕಾರಕ್ಕೆ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಈ ರೀತಿ ಆಗ್ರಹಿಸಿದ್ದಾರೆ. ಅನಾಮಿಕನ ಆರೋಪ ಸುಳ್ಳು ಅನ್ನೋದು ಗೊತ್ತಾಯಿತು. ಅನಾಮಿಕನ ಮಂಪರು ಪರೀಕ್ಷೆ ನಡೆಸಬೇಕು, ಯಾರ್ಯಾರು ಷಡ್ಯಂತ್ರ ಮಾಡಿದ್ದಾರೆ ಅನ್ನೋದು ಹೊರಗೆ ಬರಬೇಕು ಅಂತ ಹೇಳಿದ್ದಾರೆ.
ವರದಿ ಸ್ಪಷ್ಟವಾಗಿ ಕೊಟ್ಟ ಮೇಲೆ, ಆರೋಪ ಮಾಡಿರ್ತಕ್ಕಂಥದ್ದು ಹುಸಿ ಆದಮೇಲೆ ಯಾರು ಇದರಲ್ಲಿ ಒಳಸಂಚಿದೆಯೋ ಮತ್ತು ಆ ಮುಸುಕುದಾರಿ ಎಷ್ಟು ಈ ಸಮಯ ಹಾಳು ಮಾಡಿದ, ಎಷ್ಟು ರಾಜ್ಯದ ಜನರ ಗೊಂದಲ ನಿರ್ಮಾಣ ಮಾಡಿದ. ಇದು ಬಂಪರ್ ಪರೀಕ್ಷೆ ಮಾಡ್ತಕ್ಕಂಥದ್ದು ಕಾನೂನಲ್ಲಿ ಸ್ವಲ್ಪ ವೈಯಕ್ತಿಕ ಆತನ ಒಪ್ಪಿಗೆಯನ್ನು ಪಡ್ಕೊಂಡು ಮಾಡಬೇಕಾಗತ್ತೆ. ಬೇರೆ ಯಾವುದಾದ್ರೂ ಒಂದು ದಾರಿಯನ್ನು ಹುಡ್ಕೊಂಡು ಇಂಥವರಿಗೆ ಮುಂದಿನ ದಿನಮಾನದಲ್ಲಿ ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥವ್ರ ಮೇಲೆ ಇದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ ಒಂದು ಕಠಿಣ ಕ್ರಮ ಅವನ ಮೇಲೆ ತಗೋಬೇಕು. ಮತ್ತು ಇಲ್ಲಿವರೆಗೆ ಎಷ್ಟು ಸರ್ಕಾರದ ವೆಚ್ಚ ಆಗಿದೆ ಅವನ ಮುಖಾಂತರ ಅದನ್ನು ವಸೂಲು ಮಾಡುವಂತ ಕೆಲಸನೂ ಆಗ್ಬೇಕಾಗ್ತದೆ. ಸಮಯ ಹಾಳಾಗಿದೆ, ಜನರ ಭಾವನೆಗೆ ಧಕ್ಕೆ ಆಗಿದೆ, ಸರ್ಕಾರದ ಸಾಕಷ್ಟು ಹಣ ಖರ್ಚಾಗಿದೆ. ಇದನ್ನೆಲ್ಲವನ್ನು ಕೂಡ ಆತನ ಮುಖಾಂತರ ಭರಿಸುವಂತ ಕೆಲಸ ಆಗಬೇಕು. ಇಲ್ಲಿ
ಅನಾಮಿಕನ ವಿರುದ್ಧ ಕಾಂಗ್ರೆಸ್ ಶಾಸಕ ಸವದಿ ಆಕ್ರೋಶ ಹೊರಹಾಕಿದ್ದಾರೆ. ಅನಾಮಿಕನ ಮೂಲಕ ಖರ್ಚಾದ ಹಣವನ್ನ ಭರಿಸಬೇಕು ಸರ್ಕಾರಕ್ಕೆ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಈ ರೀತಿ ಆಗ್ರಹಿಸಿದ್ದಾರೆ. ಅನಾಮಿಕನ ಆರೋಪ ಸುಳ್ಳು ಅನ್ನೋದು ಗೊತ್ತಾಯಿತು. ಅನಾಮಿಕನ ಮಂಪರು ಪರೀಕ್ಷೆ ನಡೆಸಬೇಕು, ಯಾರ್ಯಾರು ಷಡ್ಯಂತ್ರ ಮಾಡಿದ್ದಾರೆ ಅನ್ನೋದು ಹೊರಗೆ ಬರಬೇಕು ಅಂತ ಹೇಳಿದ್ದಾರೆ.
ವರದಿ ಸ್ಪಷ್ಟವಾಗಿ ಕೊಟ್ಟ ಮೇಲೆ, ಆರೋಪ ಮಾಡಿರ್ತಕ್ಕಂಥದ್ದು ಹುಸಿ ಆದಮೇಲೆ ಯಾರು ಇದರಲ್ಲಿ ಒಳಸಂಚಿದೆಯೋ ಮತ್ತು ಆ ಮುಸುಕುದಾರಿ ಎಷ್ಟು ಈ ಸಮಯ ಹಾಳು ಮಾಡಿದ, ಎಷ್ಟು ರಾಜ್ಯದ ಜನರ ಗೊಂದಲ ನಿರ್ಮಾಣ ಮಾಡಿದ. ಇದು ಬಂಪರ್ ಪರೀಕ್ಷೆ ಮಾಡ್ತಕ್ಕಂಥದ್ದು ಕಾನೂನಲ್ಲಿ ಸ್ವಲ್ಪ ವೈಯಕ್ತಿಕ ಆತನ ಒಪ್ಪಿಗೆಯನ್ನು ಪಡ್ಕೊಂಡು ಮಾಡಬೇಕಾಗತ್ತೆ. ಬೇರೆ ಯಾವುದಾದ್ರೂ ಒಂದು ದಾರಿಯನ್ನು ಹುಡ್ಕೊಂಡು ಇಂಥವರಿಗೆ ಮುಂದಿನ ದಿನಮಾನದಲ್ಲಿ ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥವ್ರ ಮೇಲೆ ಇದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ ಒಂದು ಕಠಿಣ ಕ್ರಮ ಅವನ ಮೇಲೆ ತಗೋಬೇಕು. ಮತ್ತು ಇಲ್ಲಿವರೆಗೆ ಎಷ್ಟು ಸರ್ಕಾರದ ವೆಚ್ಚ ಆಗಿದೆ ಅವನ ಮುಖಾಂತರ ಅದನ್ನು ವಸೂಲು ಮಾಡುವಂತ ಕೆಲಸನೂ ಆಗ್ಬೇಕಾಗ್ತದೆ. ಸಮಯ ಹಾಳಾಗಿದೆ, ಜನರ ಭಾವನೆಗೆ ಧಕ್ಕೆ ಆಗಿದೆ, ಸರ್ಕಾರದ ಸಾಕಷ್ಟು ಹಣ ಖರ್ಚಾಗಿದೆ. ಇದನ್ನೆಲ್ಲವನ್ನು ಕೂಡ ಆತನ ಮುಖಾಂತರ ಭರಿಸುವಂತ ಕೆಲಸ ಆಗಬೇಕು. ಇಲ್ಲಿ.
ಇದು Asianet news network ಪ್ರಸ್ತುತಿ.